ತುಲಾ ರಾಶಿಯವರ ಬಗ್ಗೆ, ಅವರ ಗುಣಲಕ್ಷಣಗಳು ಹೇಗೆ, ಅವರ ಸ್ವಭಾವ ಹೇಗೆ, ಅದನ್ನ ಇವತ್ತು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ. ತುಲಾ ರಾಶಿಯವರ ಒಂದು ಗುಣ ಸ್ವಭಾವ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಪ್ರತಿಯೊಂದು ರಾಶಿಗಳ ಕ್ಯಾರೆಕ್ಟರ್ಸ್ ಡಿಫ್ರೆಂಟ್ ಆಗಿ ಇರುತ್ತೆ ವೀಕ್ಷಕರೇ. ಯಾಕೆಂದ್ರೆ ಒಂದು ರಾಶಿಯಲ್ಲಿ ಇದ್ದಂತಹ ಗುಣನಡತೆಗಳು ಇನ್ನೊಂದು ರಾಶಿಯಲ್ಲಿ ಇರೋದಿಲ್ಲ. ಹಂಗಾಗಿ ಹನ್ನೆರಡು ರಾಶಿಗಳಲ್ಲೂ ಬರುವಂತಹ ಒಂದು ನಡತೆಗಳಿದೆಯಲ್ಲ, ಅವರ ಗುಣ ಸ್ವಭಾವಗಳಿದೆಯಲ್ಲ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತೆ. ಮೇಷ ರಾಶಿಯಲ್ಲಿ ಇದ್ದಂತಹ ಗುಣ ಸ್ವಭಾವ ವೃಷಭ ರಾಶಿಯಲ್ಲಿ ಇರಲ್ಲ, ವೃಷಭ ರಾಶಿಯಲ್ಲಿ ಇದ್ದಂತಹ ಗುಣ ಸ್ವಭಾವ ಮಿಥುನ ರಾಶಿಯಲ್ಲಿ ಇರಲ್ಲ. ನೋಡಿ, ತುಲಾ ರಾಶಿಯವರಿಗೆ ಒಂದು ಏನು ಅಂತ ಅಂದ್ರೆ ಅವ್ರ ಸ್ವಭಾವ ನಿಮ್ಗೆ ಹೇಳ್ದೆ, ಕೋಪವನ್ನ ಮಾಡಿಕೊಳ್ಳದೆ ಇರುವಂತಹ, ಮೌನಕ್ಕೆ ಹೆಚ್ಚು ಶರಣಾಗುವಂತಹ ಒಂದು ರಾಶಿ ಅಂದ್ರೆ ತುಲಾ ರಾಶಿ. ಹಾಗಂತ ಅವ್ರಿಗೆ ಕೋಪ ಬರಲ್ಲ ಅನ್ಕೊಂಬಿಡಿ ವೀಕ್ಷಕರೇ, ಖಂಡಿತ ಕೋಪ ಬರುತ್ತೆ. ಆದ್ರೆ ಅವ್ರು ಕೆಣಕಿ ಬದುಕೋದಿಕ್ಕಾಗಲ್ಲ. ಅವ್ರು ಎಷ್ಟು ತಾಳ್ಮೆಯಾಗಿರ್ತಾರೋ ಆ ಒಂದು ತಾಳ್ಮೆಯ ಕಟ್ಟೆ ಒಡೆಯೋ ಮಟ್ಟದಲ್ಲಿ ನಾವು ಅವ್ರ ಜೊತೆ ಸಹಕರಿಸಬಾರ್ದು. ಯಾಕೆಂದ್ರೆ ಆ ಆ ಮಟ್ಟಿಗೆ ಅವ್ರನ್ನ ನಾವು ಬೇಸರ ಮಾಡಬಾರ್ದು.